ಎಂತ ಕಾಲ ಬಂತಂತೀನ್ರಿ. ಅಲ್ಲ, ಪಾರವ ಕಲ್ತಕ್ಕಿ ತನ್ನ ಗಂಡನ ವಿಷ ಹಾಕೊಂಡಾಳ. ಕಲ್ತಕ್ಕಿನ ಹಿಂಗ್ ಮಾಡಿರ್ಬೇಕಾರ ಕಲಿಲಾರ್ದವ್ರು ನಮ್ಮಂತವ್ರು ನಿಮ್ಮಂತವ್ರು ಏನ್ ಮಾಡ್ಬೇಕ್ರಿ? ನಮ್ ಗಂಡಗೆ ಹ್ಯಾಂಗ್ ಕೊಲ್ಬೇಕಂತ ವಿಚಾರ ಮಾಡಾಕತ್ತೀನಿ ನಾನು.
ಆ ಗ್ರಾಮ ಪಂಚಾಯತಿ ಎಲ್ಲಬಾಯಿ ಅವರ ಏನೋ ಥಿಂಕ್ ಮಾಡಿ ಇಂಕ್ ಬಿಡಾಕತ್ತೀರಲ್ಲ.
ಸುದ್ದಿ ಗೊತ್ತಿಲ್ಲ ನಿನಗ?
ನಾ ಇವ್ ನಿನ್ ಬಾಯಿಂದ ಗೊತ್ತಾಗ.
ಊರಾಗೆಲ್ಲ ಸುದ್ದಿ ಆಗೈತಿ, ನಿನಗ್ ಗೊತ್ತಿಲ್ಲ ಅಂದ್ರೆ ಹ್ಯಾಂಗ?
ನಾ ಊರಾಗ ಎಲ್ಲಿ ಅಡ್ಡಾಡ್ತೀನಿ, ರೂಮ್ ಬಿಟ್ರೆ ಹೊರಗೆ ಬರೋದ ಈಗ.
ಹೌದೇನ? ಅಲ್ಲ ಮಾರಯ್ಯ, ಪಾರಕ್ಕ ಕಲ್ತಕ್ಕಿ ತನ್ನ ಗಂಡಗ ವಿಷ ಹಾಕೊಂತಾಳಂತ. ಕಲ್ತಕ್ಕಿನ ಹಿಂಗ್ ಮಾಡ್ದಾಗ ಕಲೀಲಾರ್ದವ್ರು ನಮ್ಮಂತವ್ರು ನಮ್ ಗಂಡಗ ಹ್ಯಾಂಗ್ ಕೊಲ್ಬೇಕಂತ ವಿಚಾರ ಮಾಡಾಕತ್ತೀನಿ.
ಆ ಹಾ, ಎಷ್ಟು ಮಂದಿನ ಉದ್ಧಾರ ಮಾಡೋ ಪ್ಲಾನ್ ಅದಾವ ಇದ್ರ ನೋಡ್ರಿ. ಕಲ್ತವ್ರ ವಿಷಯ ಚಾಯ್ ಹೊಡೆದ್ರ ಪಾಪ ನೀವು ಕಲೀಲಾರ್ದವ್ರು ಮನ್ಯಾಗ ಹತ್ತಿ ಹೊಡ್ಯಾಕ ಎಣ್ಣೆ ಪಣ್ಣೆ ಇಟ್ಟಿರ್ತೀವಿ, ಮಜ್ಜಿಗೆ ಸಾರು ಮಾಡಿನಂತ ಕಲಿಸಿ ಹಾಕೊಡ್ರಿ, ಹೊಯ್ಕೋತ ಹೋಗ್ತೀವಿ.
ನಾಳೆ ಗ್ಯಾರಂಟಿ, ನಾಳೆನೆ.
ಇಲ್ಲ ಮಕ್ಕೊಂಡ ಕಲ್ಲಿ ಅಂತ ಹಾಕು. ಯಾಕ ಹೆಂಗಾರ ಮಾಡುವ ಖಾಲಿ ಬೀಳ್ತೀನಿ.
ಬೇಡ ಬೇಡ ಮಾರಯ್ಯ, ನೀನು ಪಂಚಾಯತಿಲಿ ನೌಕರಿ ಇರೋ ಮಟ್ಟ ಒಟ್ಟ ಸಾಯಕ್ ಹೋಗ್ಬೇಡ.
ಯಾಕ? ವಾ ವಾ ವಾ, ಎಲ್ಲಿದ್ದೆ ಮುತ್ತೈದೆ? ಭೇಟಿ ಆಗಿಲ್ಲ ಅಲ್ಲಿ ನಮಗೆ. ನೌಕರಿ ಮುಗಿ ಮಟ್ಟ ಬೇಡ, ನೌಕರಿ ಮುಗಿದ್ ಮರನೇ ದಿವಸ ಹೆಣ ಎತ್ತೀನಿ ಅಂದೇನ್. ಹೆಂಗು ಎಲ್ I C ರೊಕ್ಕ ಒಂದ್ ಬರ್ತ, ಗಂಡ ಸತ್ ರಡ್ಡು ಮುಂಡ್ ರೊಕ್ಕ ಕೊಡ್ತಾರ, ತಗೊಂಡ ಆರಾಮ್ ಬಡ್ಡಿ ಹೆಂಗ್ ರೊಕ್ಕ ಆಡ್ಕೊಂಡ್ ಬಡ್ಡಿ ಬಂಗಾರ ಕುಂತ ಕುಂತ್ ಬಿಡು.
ಚಲೋ ಐತ್ ನೋಡಿ ಈಗ.
ಎಲ್ಲಿ ಪ್ಲಾನು ನಿಮ್ಮ ಅವ್ನ ಇವೆಲ್ಲ? ಅವ್ರ ಇವ್ರು ಯಾಕೆ ಹಾಕ್ತಾರ? ನೀ ಹಾಕಿ ವಿಷಯ.
ನಾನ
ಹಾ, ನನ್ ಗಂಡ ಇತ್ತಿತ್ಲಾಗ ಮನೆಗೆ ಬರವಲ್ಲ, ಹೊರಗ ಯಾವ್ಯಾಕಿನ್ ತಗೊಂಡ್ ಅಲ್ಲಿಂದ ಅಲ್ಲೇ ಅಡ್ಡಾಡಕತ್ತಾನಂತ ನೀ ಹಾಕಿ.
ಹ್ಮ್
ನೀ ನೋಡಾಕ ಹಿಂಗ್ ಕಾಣ್ತಿ, ಮೋರ್ ಡೇಂಜರ್ ಅದಿ.
ಹೌದು ಮಾರಾಯ, ನನಗೂ ಈ ಮಾತ ಕರ ಅನ್ಸಕತ್ತೈತಿ.
ಹಾ, ಹೌದಾ?
ಯಾಕಂದ್ರ ಇತ್ತಿತ್ಲಾಗಿ ಚೆನ್ನಪ್ಪ ಗೌಡ್ರ ಜೊತೆ ಅಡ್ಡಾಡ್ತಿದ್ದವ್ರು ಯಾರು? ಯಾರು?
ನಾನ ನಾನ
ನೀನ? ಅವ್ರ ಜೊತೆ ಊಟ ಮಾಡ್ತಿದ್ದವ್ರು ಯಾರು?
ನಾನ ನಾನ
ಹೊಲಕ್ ಹೋಗ್ತಿದ್ದವ್ರು ಯಾರು?
ನಾನ ನಾನ
ಅವ್ರಿಗೆ ವಿಷ ಹಾಕ್ದವ್ರು ಯಾರು?
ನಾನ ನಾನ
ಅಯ್ಯಯ್ಯೋ, ಬರ್ರೋ, ನನ್ ಗಂಡ ವಿಷ ಹಾಕೊಂಡಾನ ಬರ್ರಿ ಅಂತ ಬರ್ರಿ ಹೋದ್ರು.
ವಾ ವಾ ವಾ. ಏ, ಇವನು ಹಗಲತ್ತ ಮರ್ಡರ್ ಮಾಡಿಸ್ತಾಳೆ ಈಕಿ. ನೀ ಕರ್ನ ನನ್ನ ಐತೆ ಏನ್ ಬಾಡಿಗೆ ಇದೆ ಗೊತ್ತಾಗ ಹೋಲ್ತಲ್ಲ. ಹಿಂಗಂದ್ರ ಊರಾನ್ ಮಂದಿ ಬಿಟ್ಟಾರ, ಕ್ವಾಟ್ಲಿ ಕುಡ್ಗೋಲ್ ತೊಗೊಂಬಂದ್ ಮರ್ಡರ್ ಮಾಡ್ರ ನಿಮ್ಮ ನನ್ನ. ನಾನು ನನ್ನ ಆತ್ಮೀಯ ಗೆಳೆಯ ವಿಷ ಹಾಕ್ತೀನಿ.
ಮತ್ತೆ ಯಾರು ಹಾಕ್ಯಾರ?
ನಾನು ಹಾಕಿಲ್ಲ, ನೀನು ಹಾಕಿಲ್ಲ, ನೀವು ಖಾಲಿ ಕುಂತ ಮಾಸ್ತರ್ ಹಾಕ್ಯಾನ.
ಹಾ, ಇರ್ಬೇಕ, ಅವನ ಹಾಕಿರ್ಬೇಕ. ಅದಕ್ಕ ಸುಮ್ಮನೆ ಕುಂತ ನಾವ ಏನು ಮಾತಾಡ್ಲಾರ್ದಂಗ.
ಹೋಲ್ ಬಿಡಲಿಯಪ್ಪ. ಭೀಮೇಶ್ ಅಪ್ಪರ್ ಬಂದ್ರು ನೋಡಿ ಗರ್ಭ. ಅಪ್ಪ
ಏ ಒಂದ್ ಕೂಡ ಮೈ ಮೇಲೆ ಬರ್ತಿಲ್ಲ ಅಳ್ಕೊಂತ.
ಇವೇನ್ ವರ್ಷ ಹೋಗದಂಗ ಮಾಡ್ತಾನಲ್ಲ, ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಇಟ್ಟಂಗ ಆತ. ಅದಕ್ಕಂದೆ
ಅಪ್ಪಾರ ಊರಿಗೆ ಬಾ ಅಂತ ಅರ್ಜೆಂಟ್ ಫೋನ್ ಹಚ್ಚಿದ್ರೆ ಯಾಕೆ?
ಅಪ್ಪ ಯಾವ ಬಾಯ್ತು ಹೇಳಪ್ಪ
ನಿನಗೆ ಬಾಯಿ ಎಟ್ಟದವ ಒಂದಾಯ್ತಲ್ಲ, ಒಮ್ಮೆ ಅಳದ್ರ ಮಾಡು, ಇಲ್ಲ ಮಾತಾಡದ್ರ ಮಾಡು.
ಒಂದ. ಹಾ, ಅದೊಂದು ಮಿಸ್ಟೇಕ್ ಐತರ.
ಹ್ಮ್
ನಿಮ್ಮ ಅಣ್ಣ ಚೆನ್ನಪ್ಪಣ್ಣ
ನಮ್ಮಣ್ಣ ಚೆನ್ನಪ್ಪಣ್ಣ
ವಿಷ ಕುಡಿದು ಸತ್ತಪ್ಪ.
ದೇವ್ರಂತ ಮನುಷ್ಯ ಮನೆಗೆ ಯಾರಾದ್ರೂ ಬಂದ್ರ ಮ್ಯಾಲ್ ಬರ್ರಿ ಮ್ಯಾಲ್ ಬರ್ರಿ ಅಂತಿದ್ರು. ಈಗ ನಿಮ್ ತಮ್ಮ ಬಂದಾನ ಮ್ಯಾಲ್ ಕರ್ಕೊಂಬಾರ್ದಯ್ಯಪ್ಪ.
ಏನಾಗೈತೆ ಅಂಟಿ ಮಾಡ್ತದ ಅವನು ಮ್ಯಾಗ ಕರ್ಕೊಲಾಕತ್ತೀಯ? ಏನಾಗೈತಿ ನಿಮ್ ಡ್ಯಾಡಿ? ಸುಮ್ಮನೆ ಇರು. ಹ್ಮ್
ನಮ್ಮಣ್ಣ ಚೆನ್ನಪ್ಪ ಕೂಡ ತಿರ್ಕೊಂಡ್ಬಿಟ್ನೆ.
ಅಳ್ತಾ ನೋಡಿ, ಅಳ್ತಾ ನೋಡ,
ಹಾ, ಇಲ್ಲಿ ಬಿಡು. ಮುಂದ
ಬಗಿನ ಹರಿಸ್ಬಿಡ್ತಾನ. ಇದನ್ನ ನೋಡ್ಲಾರ್ದ ನಿಮ್ಮ ಅವ್ವ ಇಂಥ ಬಾಡ್ಕೋಗಳು ಜೋಡಿ ಹೆಂಗಿರೋದು? ಎಲ್ಲಿ ಹೊಡ್ಕೊಂಡು ಸತ್ತ
ಅಯ್ಯವ್ವ, ಬುತ್ತಿ ಕೊಡ್ತಿದ್ದಿ, ಉಂಡಿ ಕೊಡ್ತಿದ್ದಿ, ಮನೆಗ್ ಬಂದಾಗ ಎಷ್ಟು ಚಂದ ನೋಡ್ಕೊಳ್ತಿದ್ದಿ. ನೀನು ಮ್ಯಾಲ್ ಹೋದೆ ಯವ್ವ, ಯಾವಾಗ ಬರ್ತೀಯ ತಾಯಿ?
ನಿಮ್ಮ ನಿನಗೇನಾಗೈತಿ? ಉಂಡಿ ಕೊಡ್ತಿದ್ರು ಗಿಂಡಿ ಕೊಡ್ತಿದ್ರು, ಸುಮ್ಮನೆ ಕುಂದ್ರಲೆ.
ಮನೆಗ್ ಹೋದಾಗ ಎಲ್ಲ ಕೊಡ್ತಿದ್ರು.
ನೀವು ಕೊಡವಲ್ಲ, ಇದ್ದಿದ್ದು ಬಿಚ್ಚಿಸ್ಕೊಂಡು ಕಳ್ಸೋರು ಇವ.
ಕಾರಣ ಮನ ಇಲ್ಲ ಅವನಿಗೆ.
ಸುಮ್ಮರು ಹ್ಞೂನಪ್ಪ.
ನಮ್ಮ ಮೌನ ಸತ್ಲಿ. ಸಾಯಲ್ ಬಿಡು. ಮುಂದ
ಇದನ್ನೆಲ್ಲ ನೋಡ್ಲಾರ್ದ ನಿಮ್ಮ ಅತ್ತಿಗೆಮ್ಮ ಮನೆ ಬಿಟ್ಟು ಯಾವ ಜೋಡಿನೂ ಹೋದ್ರು.
ಯಾವ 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 ದೇವ್ರಂತ ಮನುಷ್ಯಳು ಬಂದಾಗ ಒಮ್ಮ ಸೀರೆ ಕೊಡ್ತಿದ್ಲು, ಜಂಪರ್ ಕೊಡ್ತಿದ್ಲು, ಮನೆ ಕರ್ಕೊಂಡು ಊಟ ಹಾಕ್ತಿದ್ಲು. ನೀನು ಹೋಗ್ಬಿಟ್ಟೆ ಯಾವ ಯಾವಾಗ ಹೊಳ್ಳಿ ಬರ್
ಅವನಿಗೆ ದುಃಖನ ಬಂದಿಲ್ಲ, ಈಕಿಗೆ ಬಲಿ ತುಂಬ ತುಂಬ ಬರಕತ್ತೈತಿ. ಅವನಿಗೆ ಬಂದಾಗ ಸಾತ್ ಕುಡ್ಸಕ್ಕೆ ಅಂತ ಆಟ ಸುಮ್ ಕುಂದ್ರು. ಸೀರೆ ಕೊಡ್ತಿದ್ರು, ಕುಬ್ಸ ಕೊಡ್ತಿದ್ರು, ಇವ್ರು ಕೊಡೋರಲ್ಲ, ಬಿಚ್ಚೋರು ಬರೇ.
ನಮ್ಮ ಮಧ್ಯಮ ಓಡೋದು ಪಕ್ಯ.
ಹಾ ಹೌದಪ್ಪ. ಆ
ಅವಳೊಬ್ಬ ಸತ್ತಿದ್ರೆ ನಮ್ಮ ಮನೆ ಬೀಳಿ ತೊಲಗಿ ಹೋಗ್ತಿತ್ತು ನೋಡು.
ಹೊಯ್ಕೋ ಅವನ್ ಮುಂದೆ
ನಾ ಹೇಳಿಲ್ಲ.
ಆಯ್ತು, ಎಲ್ಲರ ಸಿಕ್ಕರ ಆಕಿನೊಬ್ಬಕಿನ ಇಗ್ರಿಸ್ತೀನಿ ತೋಯಪ್ಪ.
ಸತ್ತಿರ್ದ ಯಾರ ಮನ್ಯಾಗ?
ಸತ್ತಿರ್ತೀರಿ ನಿಮ್ಮ ಮನ್ಯಾಗ.
ಮತ್ತಿಬ್ರು ಗಂಡ ಇದ್ದ ಯಾಕೆ ಆಗತ್ತಿರು?
ಈಕಿಗೂ ಒಣ ತಿಂಡಿಯಪ್ಪ. ಪಗಾರ ಮಾತಾಡಿ ಸುಮ್ಮನೆ ಎಲ್ಲಾರ ಸ್ಮಶಾನ ಕರ್ಕೊಂಡ್ರೆ ಹೋಗಿ.
ಮತ್ತವ್ರ ಮನೆ ವಿಷಯ ನಿಮ್ಗೆ ಯಾಕೆ ಬೇಕು? ನಿನ್ ಏನ್ ನೋಡು, ಹತ್ತ ಧ್ಯಾನ ಸೊರಿಗಳ ಬಾರದು ಬಪ್ಪದು ಬಪ್ಪದು ಎಂದಿಗೆ ತಪ್ಪದು.
ಸುಮ್ಮನೆ ಈಕೆ ತಪ್ಪಿದ್ ಯಾವುದು ನನ್ನ ಕೈಯಾಗ ತಿಕ್ಕದು
ಹನ್ನೆರಡು ತಿಂಗಳು ಅದನ್ನ ಮಾಡವ ನೀನು. ಜಾಸ್ತಿ ಮಾತಾಡ್ಬೇಡ.
ಇಲ್ಲ. ಇಲ್ಲ, ನನಗೆ ಎಷ್ಟು ಬರೆದು ಕೊಟ್ರೆ ಅಷ್ಟ ಮಾತಾಡ್ತೀನಿ.
ಈ ಬ್ಯಾಗ್ ತೊಗೊಂಡು ಸೀದಾ ಮನೆಗೆ ಬಾ.
ಹೆಚ್ಚಿಗೆ ಮಾತಾಡ್ಕೊಳ್ಳೋ ಮಾಸ್ತರ್ ಟೈಮ್ ಆಗತ್ತಂತ.
ಆ ಸ್ವಲ್ಪ ಚೇರ್ಮನ್ರಿ ಭೇಟಿ ಬರ್ಬೇಕು.
ಹೋಗ್ಬರ್ರಿ ಹೋಗ್ಬರ್ರಿ.
ಹಾ, ಜಾಸ್ತಿ ಮಾತಾಡ್ಕೊಂಡು ಬಿಡ.
ಇಲ್ರಿ, ಇದ್ದಿದ್ದಷ್ಟ ಮಾತಾಡೋದು.
ನಿನಗೆ ಹಾಳಾಗತ್ತೆ ನಾನು.
ಬೆನ್ನಾಗೇನ್ ರಾಡ್ ಹಾಕ್ಯಾರ ಏನು ಹಿಂಗ ಹೋಗ್ರಲ್ಲ. ಇವನು ಮನುಷ್ಯರ ಮಗಾರ ಹೌದಲ್ಲ ಅಂತೆ. ಅವು ಸತ್ತಳ.
ಪಾಕ್ಯ ದಾರ್ಯಾಗ ನಿಂತ ಏನ್ ಮಾಡಾಕತ್ತಿ ಅಲ್ಲೇ?
ಇವನಿಗೆ ಮೊದ್ಲಿಂದ ಹೊಯ್ಕೋಬೇಕೇನ್ ಮಗ. ಚೆನ್ನಪ್ಪ ಅವ್ರು ವಿಷ ಕುಡಿದು ಸತ್ರಪ್ಪ.
ನಮ್ಮ ಅಣ್ಣ ಸತ್ನ?
ಹಾ,
ಸಾಯ್ಲಿ ಬಿಡ.
ಇದನ್ನೆಲ್ಲ ನೋಡ್ಲಾರ್ದ ನಿಮ್ಮ ಮಮ್ಮಿ ಇಂಥ ಬಾಡ್ಕೋಗಳು ಜೋಡಿ ಇರುತ್ತಲ್ಲ, ಎದಿ ಹೊಡ್ಕೊಂಡು ಸತ್ಲಪ್ಪ.
ನಮ್ಮವ್ವ ಸತ್ಲ?
ಆ
ಸರಿ ಬಿಡ.
ಆ ಅವನಕ್ಕಿಂತ ಓವರ್ ಆಕ್ಟಿಂಗ್ ಮಾಡ್ತಾಳೆ. ಜಾಸ್ತಿ ಶ್ರೀಕೃಷ್ಣ ಸಂಧಾನ ನೋಡ್ತೀರ, ಇದನ್ನ ನೋಡ್ಲಾರ್ದ ನಿಮ್ಮ ಅತ್ತಿಗೆಮ್ಮ ಮನಿ ಬಿಟ್ಟು ಹೋಗ್ಬಿಟ್ಟಾಳಪ್ಪ.
ನಮ್ಮ ಅತ್ತಿಗೆಮ್ಮ ಮನೆ ಬಿಟ್ಟು ಹೋದ್ಲ. ಆಕಿ ಒಬ್ಬಾಕಿ ಸತ್ತಿದ್ರ ಪೀಡನೆ ತೊಲಗ್ತಿತ್ತು.
ಏನ್ ಬಾಳ ಆದ್ರೆ ಇಲ್ಲೇ ನಿಪ್ಪಾಣಿ ದಾಟಿರ್ತಾಳೆ, ಇಕ್ಕರಿಸಿ ಬರ್ತಿತ್ತು ನೋಡ.
ಆತಪ್ಪ ಹಂಗ ಮಾಡ. ಅಲ್ಲ, ಸತ್ತಿದ್ ನಮ್ಮ ಮನ್ಯಾಗ ನಿಮ್ ಮನ್ಯಾಗ?
ನಿಮ್ ಮನ್ಯಾಗ
ಮತ್ತ ಗಂಡ ಹೆಂಡತಿ ನೀವ್ ಯಾಕೆ ಅಳಾಗತ್ತೀರಿ?
ನಮ್ದು ತಿಂಡಿ
ಪಕ್ಕಿಯಾಗಿನ ಒಂದ್ ಮಾತು ಹೇಳಿನ, ಬಾರದು ಬಪ್ಪದು, ಬಪ್ಪದು ತಪ್ಪದು.
ಹೇಳಲ್ಲ, ತಪ್ಪಿದ್ದು
ಹೌದು,
ಯಾವ ಸಿಕ್ಕದು
ಸಿಕ್ಕದು ನೋಡು. ಬಾಳ ಹೊತ್ತು ನಿಂತು ಇಲ್ಲೇ ಮಾತಾಡ್ಕೊಂಡು ನಿಂದ್ರ ಬೇಡ.
ಇಲ್ಲಿ ಇಲ್ಲಿ ಬಿಡುದು ಯಾವಾಗಂತ ಕಾಯಾಗತ್ತೇನೆ ಅಷ್ಟೇ.
ಹೌದನ? ಲಗೇಜ್ ತಗೊಂಡ್ ಮನೆಗ್ ನಡಿ.
ಯಾಕ?
ನಾನ್ ಸ್ವಲ್ಪ ಚೇರ್ಮನ್ ಭೇಟಿಯಾಗಿ ಬರ್.
ಓ ಹಲೋ ಬಾಯ್, ಏನ ಗಂಡಗಲ್ಲೇ ಪಕ್ಯ, ವಾ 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 ಪಕ್ಕಿರ್ಯ, ಬಾಯಲ್ಲಿ ಮುಂದ್ ಬಾಯಲ್ಲಿ ಏನು ಚೇರ್ಮನ್ ಮನಿಗೆ ಹೋಗ್ಯ ವಾಪಸ್ ಬರ್ತೀಯ ನೀ? ನಿನ್ ತಪ್ಪಲ್ಲ ಅದು, ನಿನ್ನೇನ್ ತಗೊಂಡಿರಲ್ಲ, ನಿನಗಲ್ಲಿದು ತಗೋ, ನೀವೊಂದೆರಡು ಹಾಕು. ನಿಮ್ಮ ಗಂಡಗ ಚಪ್ಪಲಿ ಹೊಡಿ, ಕೈಲಿ ಹೊಡಿತಾರನ?
ಅವ ಮಾಡಿದ್ ಹೇಳಾಕತ್ತೀನಿ ನಿನಗ.
ಆ ಅವ್ ಮಾಡಿದ ಕೂಡ ಇಲ್ಲಿ ನಿಂತ ಕೂಡ ಒಂದು ಶಾಖ ಸೋಕಿ ಬಿಡ್ತಾನ.
ಆ ಸ್ವಲ್ಪನೂ ಪರಿಣಾಮ ಇಲ್ದಂಗ ನಾನಲ್ಲ.
ಬಾಳ ಮಾಡಿ ಬೀಜ ಪರಕಾಗೈತೆ ಅಲ್ಲೇ. ಇಲ್ರಿ ನಮ್ ಚೆನ್ನಪ್ಪಣ್ಣ ಎಂತ ಬಿಂದಾಸ್ ಮನುಷ್ಯ, ಎಂತವ್ರ ಬೆನ್ನಿಂದ ಎಂತವ್ರು ಹುಡ್ತಾರ. ಸೂಲಂಗಿ ಹುಟ್ಟ
ನನ್ ಕಡೆ ಯಾಕ್ ಕೈ?
ಮೂಲಂಗಿ ಹುಟ್ಟ್ಯಾಗ ಸೂಲಂಗಿ ಹುಟ್ಟಿದಾಗ ಅಂತ ಆಯ್ತು. ಹೋಲ್ ಬಿಡು, ನೀ ಸೀದಾ ಮನೆಗೆ ಹೋಗು, ನಾ ಸ್ವಲ್ಪ ರಾಯಣ್ಣರ್ ಭೇಟಿ ಆಗಿಬಿಡ. ಅಲ್ಲ ಮನೆಗೆ ಹೋಗ್ಬಿಡ್ತೀನಿ ನಾನು.
ಮನೆಗೆ ಹೋಗ್ಬಿಡ್ತೀಯ? ಬರ ಮುಂದೆ ಮಾರ್ಕೆಟ್ಗೆ ಹೋಗಿ ನಿಂಬೆ ಹಣ್ಣು ತಗೊಂಡ್ ಬಾ.
ನಿಂಬೆಹಣ್ಣು ತಂಡ್ಯಾಗ ಈಗ ಯಾಕವು?
ಅದು ನನಗೀಗ ನನಗೀಗ ನನಗೆ ನಿಂತಲ್ಲ.
ಅದು ನಿನಗೀಗ ನೀ ನನ್ನ ಏನ್ ಹೌದಲ್ಲ, ಅವ್ರ್ಯಾಕ ಗುಸು ಗುಸು ಮಾತಾಡೋದು? ನೀ ಹೊಟ್ಲಾಗಿದ್ದ ಅವ್ರಿಗೆ ಹೆಂಗ್ ಗೊತ್ತ? ಏನ್ ನಡೆಸ್ಯೋ ನೀನ್ ಅವನು? ಅದಕ್ಕೆ ಜೀರೋ ಬಲ್ಬ್ ಆಫ್ ಮಾಡಕತ್ತೆ ಕತ್ತಲ್ದಾಗ, ಇದಕ್ಕೇನ್ ಮಂಗ್ಯಾ ಕಾಣಲ್ಲ ಬಾ ಅಂತೇಳಿ.
ಇವತ್ತು ಒಂದ್ ದಿವ್ಸ, ಇವತ್ತು ಒಂದ್ ದಿವ್ಸ
ಏನ ಲೈಟ ಏನು ಏನ್ ಮತ್ತ ಅವ್ರಿಗೆ ಹೆಂಗ್ ಗೊತ್ತಾತ?
ಬಂದು.
ಅದಕ್ಕ ಮಾತಾಡ್ಕೊಳಕತ್ತಾರ ಅವ್ರಿಗೆ, ಮೂರಾಗ ಅದಾರ ಆರಾಗ ಅದಾರ
ಏ ಏ ಅವ್ರು ಬೇರೆ ಯಾರಲ್ಲ, ಕಾಸ ಕಸ ನಮ್ಮ ಅಣ್ಣ.
ಹಾ
ಮೊನ್ನೆ ಮಾವಿನ ಹಣ್ಣು ನಿಂಬೆಹಣ್ಣೆಲ್ಲ ತರಕ್ ಹೋಗಿದ್ನಲ್ಲ, ಎಷ್ಟ್ ತಿಂಗಳವ ಅಂತ ಕೇಳಿದ್ರು. ಮೂರ್ ತಿಂಗಳಂದೆ. ಆತ ಬಾ ಬಾಣತನ ನಾನ ಮಾಡ್ತೀನಿ ಅಂತ ಹೇಳಿದ್ರು.
ಐದ್ ನಿಮಿಷದಾಗ ಸಂಸಾರ ಹರಿಸ್ತಿದ್ರಲ್ರ ಸರ್, ತಂಗಿ ಆಗ್ಬೇಕ್ರೆ ಆಯ್ತ, ಮನಿಗ್ ಕಳಿಸ್ತೀನಿ, ತೊಟ್ಲ ಕೊಟ್ಟು ಕಳ್ಸ್ರ, ಮತ್ ಬಟ್ಲನ್ನು ಇಟ್ಟು ಕಳಿಸಿ ನಮ್ದು ಐತಪ್ಪ. ನೀನು ಸೀದಾ ಮನಿಗೆ ಹೋಗಿ ರೊಟ್ಟಿ ಮಾಡ, ಚಟ್ನಿ ಕುಟ್ಟದ್ರಾಗ ಬಂದ್ಬಿಡ್ತೀನಿ ಅಂತ.
ಆತು ಹೋಗ. ಆ ಆತು.
ಎಲ್ಲಣ್ಣ ನನ್ನ ಮಗು ತಂಗಿ ಹಾಗೆ ಹೇಳಮ್ಮ, ಆ ವಿಷಯನೇ ಹೇಗೆ ಹೇಳಿ ನಾನು? ಪಾಪ ಭೂಮಿಗಿಳಿಯುತ್ತಲೇ ನಿನ್ನ ಮಗು ನಿನ್ನ ಮಗು ಸತ್ತು ಹೋಯಿತಮ್ಮ, ಸತ್ತು ಹೋಯಿತು.
ನನ್ನ ಮಗು ಸತ್ತು,
ಹೌದಮ್ಮ,
ನನ್ನ ಕುಲದೀಪ ನಂದಿ ಹೋಯಿತೆ. ದುರ್ದೈವಿ ಕೂಸು ಎಷ್ಟೇ ಆಯುಸ್ಸು ಅಂತ ಪಡೆದುಕೊಂಡು ಬಂದಿತ್ತು ಅಂತ ಕಾಣಿಸುತ್ತೆ.
ಏನ್ ಮಾಡ್ದಮ್ಮ?
ಹುಟ್ಟಿದ್ದು ಸತ್ತು ಹೋಯ್ತು.
ಏನಮ್ಮ?
ಸತ್ತ ಮಗುವಿನ ಹುಳ ಬತ್ತಿಯನ್ನಾದ್ರೂ ತೋರಿಸ್ತೇನಣ್ಣ.
ಅಲ್ಲಮ್ಮ, ಈಗಲೂ ಎಷ್ಟು ಸಂಕಟ ಪಡ್ತಾ ಇದೀಯ ನೀನು? ಇನ್ನು ಆ ಸತ್ತ ಮಗುವಿನ ಮುಖ ನೋಡಿದ್ರೆ ಇನ್ನೆಷ್ಟು ಸಂಕಟ ಪಡಬಾರ್ದು ನೀನು. ಅದಕ್ಕಾಗಿ ಅದಕ್ಕಾಗಿ ಆ ಮಗುವಿನ ಅಂತ್ಯ ಸಂಸ್ಕಾರ ಕೂಡ ಮುಗಿಸ್ಬಿಟ್ಟೆ ಅಮ್ಮ, ಮುಗಿಸ್ಬಿಟ್ಟೆ.
ಏನಂದೆ? ನನ್ನ ಮಗುವಿನ ಅಂತ್ಯ ಸಂಸ್ಕಾರ ನೀನೇ ಮುಗಿಸ್ತೀಯ?
ಹೌದಮ್ಮ, ಹ್ಞೂನಮ್ಮ.
ನನ್ನ ಮಗುವಿನ ಅಂತ್ಯ ಸಂಸ್ಕಾರ ನೀನೇ ಮುಗಿಸ್ತೀಯ? ಇಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯ.
ಇಲ್ಲಮ್ಮ, ನಿಜ ಹೇಳ್ತಾ ಇದ್ದೀನಿ.
ನನ್ನ ಮಗು ಬದುಕಿದೆ, ನನಗೆ ಗೊತ್ತು. ಅಣ್ಣ, ನಿನಗೆ ಕಾಲು ಬಿದ್ದು ಬೇಡ್ಕೊಂತೀನಿ, ದಯವಿಟ್ಟು ನನ್ನ ಮಗುನ ನನಗೆ ಕೊಟ್ಬಿಡೋಣ.
ಇಲ್ಲ ತಂಗಿ, ಅಮ್ಮ, ನನ್ನ ಮಾತು ಕೇಳು
ನನ್ನ ಕುಲದೀಪ ಸತ್ತಿಲ್ಲ, ನನ್ನ ಮಗು ನನ್ನ ಇಲ್ಲ ಬಚ್ಚಿಟ್ಟಿದ್ಯಾ?
ಅಮ್ಮ.
ನನ್ನ ಮಗು ಸತ್ತಿಲ್ಲ, ನನ್ನ ಕುಲದೀಪ ಸತ್ತಿಲ್ಲ, ಕುಲದೀಪ,
ಪಾರ್ವತಿ, ಪಾರ್ವತಿ, ಹೀಗೆಲ್ಲ ಹುಚ್ಚಾಗಿ ಮಾಡ್ಬಾರ್ದಮ್ಮ, ಹುಚ್ಚಾಗಿ ಮಾಡ್ಬಾರ್ದು.
ಕುಲದೀಪ, ನನ್ನ ಮನೆ ಕತ್ಲು ಕತ್ಲು, ನನ್ನ ಮನೆ ಕತ್ಲು ಕತ್ಲು.
ಪಾರ್ವತಿ,
ಇಲ್ಲ, ನನ್ನ ಮಗು ಸತ್ತಿಲ್ಲ, ನನ್ನ ಮಗು ಸತ್ತಿಲ್ಲ, ನನ್ನ ಮಗುನ ನೀನೆಲ್ಲ ಬಚ್ಚಿಟ್ಟಿದ್ಯಾ?
ಪಾರ್ವತಿ, ಅಮ್ಮ,
ಏ ಕಳ್ಳ, ನನ್ನ ಜೊತೆ ಆಟ ಆಡ್ತೀಯಲ್ಲ ನೀನು. ನೀನೆಲ್ಲ ಇದ್ರು ನಾನು ಬಿಡೋದಿಲ್ಲ. ಅಣ್ಣ, ನನ್ನ ಮಗು ಸತ್ತಿಲ್ಲ, ನನ್ನ ಮಗು ಒಳಗಿದೆಯಣ್ಣ.
ತಂಗಿ, ಇಲ್ಲಮ್ಮ.
ಕುಲದೀಪ.
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ.
ಮಮ್ಮಿ, ಮಮ್ಮಿ, ಓಹೋ ಮಮ್ಮಿ, ಒಳಗಡೆ ಏನ್ ಮಾಡ್ತಾ ಇದ್ರಿ?
ಅಯ್ಯೋ, ಹಿಟ್ಟು ಕಲಿಸ್ತಾ ಇದ್ದೆಪ್ಪ.
ಅದಕ್ಕೆ ಚಪಾತಿ ಇಲ್ಲೇ ಮಾಡ್ಬೇಕಂತ ಡಿಸೈಡ್ ಮಾಡಿದೀರಾ?
ಹಾಗೇನಿಲ್ಲ.
ಮಮ್ಮಿ ಏನು, ಡ್ಯಾಡಿ ಏನ್ ಮಾಡ್ತಾ ಇದಾರೆ?
ಮಮ್ಮಿ, ನಾನು ಇಲ್ಲೇ ಇದ್ದೀನಿ, ಮತ್ತೆ ಮಮ್ಮಿ ಬಂದು ಡ್ಯಾಡಿ ಚಪಾತಿ ಮಾಡ್ತಾ ಇದ್ದಾರೆ.
ಡ್ಯಾಡಿ ಏನ್ ಮಾಡ್ತಾ ಇದಾರೆ ಅಂದೆ. ಹೌದಾ? ಅಂದ್ರೆ ನಿಮ್ ಕೆಲ್ಸ ಅವ್ರಿಗೆ ಹಚ್ಚಿ ನೀವಿಲ್ಲಿ ರೆಸ್ಟ್ ಮಾಡ್ತಾ ಇದ್ದೀರಾ.
ನನ್ನ ಮೈಯಲ್ಲಿ ಹುಷಾರಿಲ್ವಲ್ಲಪ್ಪ, ಅದಕ್ಕೋಸ್ಕರ ಅವ್ರಿಗೆ ಲಟ್ಟಿಸೋ ಕೆಲಸ ಹಚ್ಚಿದ್ದೆ.
ಯಾವಾಗಾದ್ರೂ ಹುಷಾರಿರುತ್ತೆ ನಿಮ್ಗೆ.
ಸಿಕ್ಕಾಪಟ್ಟೆ ಶೀತ ಬಂದಿದ್ದಂದ್ರೆ ಕಮ್ಮಿನೇ ಆಗ್ತಾ ಇಲ್ಲ.
ಏನ್ ಮಗನೇ, ಚೆನ್ನಾಗಿದೆ?
ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೆ, ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದಪ್ಪ. ರಿಸಲ್ಟ್ ಏನಾಯ್ತು?
ಡ್ಯಾಡ್, ಎಷ್ಟೇ ಆಗ್ಲಿ ನಾನ್ ನಿಮ್ಮ ಮಗ ಅಲ್ವಾ?
ಹೌದು, ನನ್ನ ಮಗ.
ಈ ಸಾರಿ ಎಕ್ಸಾಮ್ ಅಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದೀನಿ ಡ್ಯಾಡ್.
ಹಾ, ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು.
ನನ್ನ ಮಗ,
ಆ ಮತ್ತೆ
ನನ್ನ ಮಗ, ನನ್ನ ಮಗ, ನನ್ನ ಮಗ.
ನನ್ನ ಮಗ, ನನ್ನ ಮಗ ರೀ.
ತಾ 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 ನೀವಿಬ್ರು ಯಾಕೆ ಜಗಳ ಮಾಡ್ತೀರಾ? ನೀವಿಬ್ರು ನನ್ನ ಮಕ್ಕಳೇ ಅಲ್ವಾ?
ಹೌದು.
ಅಲ್ಲಲ್ಲ, ಸಾರಿ ಸಾರಿ ಸಾರಿ, ನಿಮ್ಮಿಬ್ಬರಿಗೂ ನಾನೇ ಮಗ ಅಂದೆ.
ಹೌದೌದು.
ಹೌದು, ನೀವಿಬ್ರು ನನ್ನ ಜೊತೆ ಮಾತಾಡ್ಲೇಬೇಕು.
ಯಾಕಪ್ಪ?
ಯಾಕಪ್ಪ?
ನಾನು ನಿಮ್ಗೆ ಏನ್ ಹೇಳಿದ್ದೆ? ಈ ಸಾರಿ ಕಾಲೇಜ್ ಗ್ಯಾದರಿಂಗ್ ಫಂಕ್ಷನ್ ಅಲ್ಲಿ ನೀವಿಬ್ರು ಬರ್ಲೇಬೇಕು ಮಾಸ್ಟರ್ should ಅಂತ ಹೇಳಿರ್ಲಿಲ್ಲ?
ಏನ್ ಹೇಳಿ?
ಹಾಗಲ್ಲ ಮಗನೇ, ನಾನು ಬಹಳ ಬಿಜಿ ಇದ್ನಪ್ಪ.
ಓ,
ಮನೇಲಿ ನಾನೇ ಕೆಲಸ ಮಾಡ್ಬೇಕು, ತೋಟದಲ್ಲಿ ನಾನೇ ಕೆಲಸ ಮಾಡ್ಬೇಕು, ಅದಕ್ಕೆ ಬರಕ್ಕಾಗಲ್ಲ.
ಅಟ್ಲೀಸ್ಟ್ ಮಮ್ಮಿನಾದ್ರೂ ಕಳ್ಸೋದಲ್ವಾ ಡ್ಯಾಡ್?
ಅಯ್ಯೋ, ನಾನು ಹೇಳ್ದೆಪ್ಪ, ನನ್ನ ಮೈಯಲ್ಲಿ ಹುಷಾರಿಲ್ಲ, ಹೋಗಕ್ಕಾಗಲ್ಲ, ನೀವು ಒಂದೆರಡು ದಿನ ಹೋಗ್ಬಿಟ್ಟು ಬನ್ನಿ ಅಂದೆ, ಅವ್ರು ಹೋಗ್ಲೇ ಇಲ್ಲ.
ಹಾ, ಯಾವಾಗ ಕೇಳಿದ್ರು ಇದನ್ನೇ ಹೇಳ್ತೀರಾ ನೀವು. ಬಟ್ ಈ ಸಾರಿ ನೀವು ಬರ್ಬೇಕಾಗಿತ್ತು.
ಹೌದಾ?
ನಾವು ಕಾಲೇಜ್ ಫಂಕ್ಷನ್ ಅಲ್ಲಿ ನಾಟಕ ಆಡಿದ್ವಮ್ಮ.
ಯಾವ ನಾಟಕ?
ನಾಟಕ, ಆ ನಾಟಕ ಹೆಸರೇನಪ್ಪ?
ಹಾ, ಅದ್ನೇನ್ ಕೇಳ್ತಿ?
ಮಗನೇ, ನಾಟಕದ ಹೆಸರು ಹೇಳಪ್ಪ.
ಅದನ್ನೇನ್ ಕೇಳ್ತಿ ಡ್ಯಾಡ್?
ರೇ, ನೀವು ಕೇಳಕ್ ಬರಲ್ಲ, ಸುಮ್ಮನೆ. ಬಂಗಾರ ಪುಟ್ಟ ಚಿನ್ನು, ನಾಟಕದ ಹೆಸರೇನಪ್ಪಾಜಿ?
ಮಮ್ಮಿ ಹೇಳ್ ಮಮ್ಮಿ, ಹೇಳಮ್ಮ, ಅದ್ನೇನ್ ಕೇಳ್ತಿ?
ನಿಮ್ಮಪ್ಪ ಕೇಳ್ತಾ ಇದ್ದೀನಿ, ನಾಟಕದ ಹೆಸರೇನು?
ಓ ಡ್ಯಾಡ್, ನಾಟಕದ ಹೆಸರೇ ಅದನ್ನೇನ್ ಕೇಳ್ತೀಯಾ ಅಂತ.
ನಾಟಕದ ಹೆಸರು ಹದಿನೈದು ಕೇಳ್ತೀಯ?
ಹಾ, ಅದ್ರಲ್ಲೊಂದು ನಾನು ಪಾತ್ರನೂ ಮಾಡಿದ್ದೆ.
ಹಾ, ಮಾತ್ರ ಮಾಡಿದ್ಯಾ?
ಪಾತ್ರದ ಹೆಸರು?
ಯಾರಿಗೂ ಹೇಳ್ಬೇಡಿ,
ಯಾರಿಗೆ ಹೇಳಲ್ಲ ಹೇಳಪ್ಪ,
ಯಾರಿಗೂ ಹೇಳೋದಿಲ್ಲಪ್ಪ.
ಯಾರಿಗೂ ಹೇಳ್ಬಾರ್ದು.
ಅಯ್ಯೋ, ಹೇಳಲ್ಲ.
ಯಾರಿಗೆ ಹೇಳಲ್ಲ ಹೇಳ್ಬೇಡ.
ಅಯ್ಯೋ, ಪಾತ್ರದ ಹೆಸರು ಯಾರಿಗೂ ಹೇಳ್ಬೇಡಿ.
ಇದೆ.
ಪಾತ್ರ ಹೆಸರು ಯಾರಿಗೆ ಹೇಳ್ಬೇಡ.
ಹಾ, ಒಳಗಡೆ ದೊಡ್ಡಪ್ಪನ ಫೋಟೋ ಇದೆಯಲ್ಲ, ಸೇಮ್ ಅದೇ ತರ ಮೀಸೆ ಬರ್ಕೊಂಡು ಪೇಟ ಸುತ್ತಿದ್ರೆ ಸೇಮ್ ದೊಡ್ಡಪ್ಪನ ತರನೇ ಕಾಣ್ತಾ ಇದ್ದೆ,
ಹಾ ಹಾ ಹಾ,
ಹೌದಾ?
ಸೇಮ್.
ಸೇಮ್ ಹಾಗೆ ಕಾಣ್ತಾ ಇದ್ದೆ.
ಹಾ,
ಆ ಡ್ರಾಮಾದಲ್ಲಿ ನಾನೊಂದು ಹಾಡು ಕೂಡ ಹಾಡಿದ್ದಮ್ಮ, ಫಸ್ಟ್
ಹಾಡು ಕೂಡ ಹೇಳಿದ್ಯಾ?
ಯಾವ ಹಾಡು?
ಟೈಮ್ ಹಾಡಿದ್ದೆ.
ಯಾವ್ದು ಹೇಳಪ್ಪ?
ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂದೆ.
ಕುಲ್ದೀಪ, ದಯವಿಟ್ಟು ಹಾಡು ನಮ್ಮಲ್ಲಿ ಹಾಡು ಬೇಡಪ್ಪ, ದಯವಿಟ್ಟು. ಈ ಹಾಡಿಂದ ನಮ್ಮಣ್ಣ ದುರಂತಕ್ಕೀಡಾಗಿದೆ ಮಗು.
ಆಯ್ತು ಡ್ಯಾಡ್, ನಿಮ್ ಮನ್ಸಿಗೆ ನೋವಾಗೋಗಿದ್ರೆ ಇನ್ಮೇಲೆ ಯಾವತ್ತೂ ಈ ಮನೆಯಲ್ಲಿ ನಾನು ಹಾಡೋದಿಲ್ಲ ಡ್ಯಾಡ್, ನಾನು ಹಾಡೋದಿಲ್ಲ. ಕಮಾನ್ ಸೀರಪ್ ಡ್ಯಾಡ್. ಓಕೆ, ಇನ್ಮೇಲೆ ಹಾಡಲ್ಲ ಅಂತ ಹೇಳಿದ್ದೀನಲ್ಲ, ಇನ್ಮೇಲೆ ಯಾವತ್ತೂ ಹಾಡಲ್ಲ, ಓಕೆನಾ? ಸರಿ, ನಾನು ಹೊರಗಡೆ ಹೋಗಲ್ಲ.
ಹೊರಗಡೆ
ಎದಕ್ಕಪ್ಪ?
ಹಾ, ಅದು ಫ್ರೆಂಡ್ಸು, ನಾನು ಅವ್ರನ್ನ ಮೀಟ್ ಆಗಲ್ಲ ಅಂತ ನನ್ನ ಲಗೇಜ್ ಅನ್ನ ಮನೆಯಲ್ಲೇ ಇಟ್ಕೊಂಡಿದ್ದಾರೆ.
ಯಾಕೆ?
ಅವ್ರಿಗೆ ಭೇಟಿಯಾಗಿ ಒಂದು ಪಾರ್ಟಿ ಕೊಡಿಸಿ ಬಂದ್ಬಿಡ್ತೀನಿ.
ಹಾ,
ಪಾರ್ಟಿ?
ಯಾವ ಪಾರ್ಟಿ ಮಗನೇ?
ಅದು mummy tea party
tea party ಇದ್ರೆ ಓಕೆ.
ಅಷ್ಟೇ ಮಮ್ಮ. ಆದಷ್ಟು ಬೇಗ ಬರ್ತೀನಿ, ಎಲ್ಲರೂ ಒಟ್ಟಿಗೆ ಕುಂತು ಊಟ ಮಾಡೋಣ.
ಹಾ, ಬೇಗ.
ಓಕೆ,
ಆಯ್ತು, ಬಾಯ್
ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್. ಮಗ ಮನೆ ಬಂದಿದ್ದಾನೆ, ಸ್ಪೆಷಲ್ ಏನ್ ಮಾಡ್ತೀಯಾ?
ಅದ್ನೇನ್ ಕೇಳ್ತಿ? ರೀ, ನೀವೆಲ್ಲ ಹೋಗ್ತಿದ್ರ ಅಂತ ಗೊತ್ತಾಗ್ಲಿಲ್ಲ.
ಯಾರಿಗೆ ಹೇಳಬೇಡ.